ಖಂಡಿತ ಇವತ್ತು ತಾವು ವೆಂಕಟೇಗೌಡರು ಮತ್ತು ಅವರ ಫ್ಯಾಮಿಲಿ ಶ್ರೀ ಶ್ರೀ ಭೋಗನಂದೀಶ್ವರ ಸ್ವಾಮೀಜಿಗೆ ರಥ- ಬ್ರಹ್ಮ ರಥೋತ್ಸವವನ್ನ ನಿರ್ಮಾಣ ಮಾಡಿ ಈ ದಿನ ಸಮರ್ಪಣೆ ಮಾಡ್ತಿರ್ತಕ್ಕಂಥ ಶ್ರೀಯುತ ವೆಂಕಟೇಗೌಡರು ಹಾಗೂ ಅವರ ಫ್ಯಾಮಿಲಿ ಹಾಗೂ ಅವರೆಲ್ಲ ವಂಶಸ್ಥರು ಇವತ್ತು ಈಗ ಶಾಸ್ತ್ರೋಕ್ತವಾಗಿ ಇವತ್ತು ಭೋಗನಂದೀಶ್ವರ ಬ್ರಹ್ಮರಥೋತ್ಸವವನ್ನ ನಮ್ಮ ಮುಜರಾಯಿ ಇಲಾಖೆಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಅದನ್ನ ಜಿಲ್ಲಾಡಳಿತ ಅದನ್ನ ಸ್ವೀಕರಿಸ್ತಾ ಇದೆ. ಈ ಬ್ರಹ್ಮ ರಥೋತ್ಸವವನ್ನ ಮುಂದಿನ ದಿನಗಳಲ್ಲಿಯೂ ಕೂಡ ಸಂರಕ್ಷಣೆಯನ್ನು ಮಾಡಿಕೊಳ್ತಾ ಸಕಲ ಭಕ್ತಾದಿಗಳಿಗೂ ಕೂಡ ಶ್ರೀ ಭೋಗನಂದೀಶ್ವರ ಸ್ವಾಮಿಯ ದರ್ಶನ ಪ್ರಾಪ್ತಿಯಾಗುವ ರೀತಿಯಲ್ಲಿ ನಡ್ಕೊಂಡು ಭೋಗನಂದೀಶ್ವರನ ಕೃಪಾ ಕಟಾಕ್ಷಕ್ಕೆ ಪ್ರತಿಯೊಬ್ಬರು ಕೂಡ ಪಾತ್ರರಾಗಬೇಕಾಗಿ ಜಿಲ್ಲಾಡಳಿತದ ಪರವಾಗಿ ಮತ್ತು ವೆಂಕಟೇಗೌಡರವರ ಕುಟುಂಬದ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ. ಭೋಗನಂದೀಶ್ವರನಿಗೆ.
ಉಮಾಮಹೇಶ್ವರ ದರ್ಶನ ಮಾಡ್ಕೊಳ್ಳಿ.
ನನಗೆ ಹದಿನೈದು ವರ್ಷಗಳಿಂದ ನಾವು ಹುಟ್ಟಿದಾಗಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ವಿ. ಪ್ರತಿದಿನ ರಥಗಳನ್ನ ನೋಡ್ತಾ ಇದ್ವಿ. ಹದಿನೈದು ದಿವಸ ಹದಿನೈದು ವರ್ಷಗಳಿಂದ ಸುಮಾರು ನನ್ನ ಮನಸ್ಸಿಗೆ ಬಂದಿತ್ತು. ಬಟ್ ಅದರ ಬಗ್ಗೆ ನಾನು ಯಾವತ್ತೂ ಕ್ವಶನ್ ಮಾಡ್ಕೊಂಡಿರಲಿಲ್ಲ. ಈಗ ಇತ್ತೀಚೆಗೆ ಈ ರಥ ಮುರಿದಿತ್ತಲ್ಲ, ಆ ಟೈಮಲ್ಲಿ ತುಂಬ ಆಲೋಚನೆ ಮಾಡಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂದೆ. ಅದೇ ರೀತಿ ಭಗವಂತ ನನಗೆ ಶಕ್ತಿ ಕೊಟ್ಟ, ನಾನು ಆ ಕಾರ್ಯನ ತುಂಬ ಸಂತೋಷವಾಗಿ ನೆರವೇರಿದೆ. ತುಂಬ ಸಂತೋಷ.
ಎಷ್ಟು ತಿಂಗಳು ಹಿಡೀತು, ಎಷ್ಟು ಖರ್ಚಾಯಿತು ಸೊ ಇದನ್ನ ಮಾಡುವಂಥದ್ರಲ್ಲಿ ಸರ್? ಯಾವ ರೀತಿ ಟಫ್ ಇತ್ತು?
ಖರ್ಚು ಅದು ಯಾಕಂದರೆ ಹದಿನಾರು ತಿಂಗಳಿಂದ ಆಗಿದೆ, ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ನಾನು ಅದು ಪ್ರಸ್ತಾಪ ಮಾಡಿಲ್ಲ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ತಿಂಗಳು ಹಿಡಿದಿದೆ.
ಅಂತಿಮವಾಗಿ ದರ್ಶನಕ್ಕೆ ಇವತ್ತು ಅರ್ಪಣೆ ಮಾಡಿದ್ದೀರಾ, ಕೊಟ್ಟಿದ್ದೀರಾ, ದೇವಸ್ಥಾನಕ್ಕೆ ಒಪ್ಸಿದ್ದೀರಾ.
ಹೌದು ಹೌದು, ತುಂಬ ಸಂತೋಷ ಆಗಿದೆ, ತುಂಬ ಸಂತೋಷ ಆಗಿದೆ.
ಸೊ ಎಷ್ಟು ಖುಷಿ ಆಗ್ತದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಭಾಗಿಯಾಗಿ? ಹಾಂ ಸರ್.
ಸರ್, ಕಡೆ ಸಹ ಕಾರ್ತಿಕ ಸೋಮವಾರ ಇಂದು ನೂತನ ಬ್ರಹ್ಮರಥೋತ್ಸವದಲ್ಲಿ ದೇವರ ಮೆರವಣಿಗೆ ಆಗ್ತಿದೆ. ಆ ಒಂದು ಆ, ರಥೋತ್ಸವ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕಂದ್ರೆ ಗತವೈಭವ ಇವತ್ತು ಮರುಕಳಿಸಿದೆ ಅಂತಾನೆ ಹೇಳ್ಬೋದು. ತುಂಬಾ ಸುಮಾರು ಜನ, ಸಾವಿರಾರು ಜನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನ ಪಡ್ಕೊಂಡು ಹೋಗಿದ್ದಾರೆ. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದ್ ನೋಡ್ತಿದ್ರೆ ಯಾವ ರೀತಿ ಫೀಲ್ ಆಗುತ್ತೆ ನಿಮ್ಗೆ? ಏನ್ ಹೇಳ್ತೀರಿ ಜನಗಳಿಗೆ, ಭಕ್ತಾದಿಗಳಿಗೆ?
ನಾನು ಮನಸ್ಸಲ್ಲಿ ನಾನೇನು ಸಂಕಲ್ಪ ಮಾಡಿದೆ, ನಾನೇನು ಮೊದಲೇ ಏನು ಸಂಕಲ್ಪ ಮಾಡಿದೆ ಅಷ್ಟೇ ಯಶಸ್ವಿಯಾಗಿ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಎಲ್ಲ ದೇವಸ್ಥಾನ ಸಿಬ್ಬಂದಿ, ಜಿಲ್ಲಾಡಳಿತ, ಪೊಲೀಸ್ ಸಿಬ್ಬಂದಿ, ನಾಗರಿಕರು, ಎಲ್ಲ ಭಕ್ತಾದಿಗಳು ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಈಗ ರಥವನ್ನ, ನೂತನ ಬ್ರಹ್ಮರಥೋತ್ಸವವನ್ನ ರಥ ಸಮರ್ಪಣೆ ಮಾಡಿದ್ರ ಈ ದೇವಾಲಯಕ್ಕೆ. ಆ ರಥವನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕು, ಏನ್ ಹೇಳ್ತೀರಾ?
ಈಗ ಜಿಲ್ಲಾಡಳಿತಕ್ಕೆ ನಾವು ಅದನ್ನು ಬಿಟ್ಕೊಟ್ಟಿದ್ದೀವಿ, ಜಿಲ್ಲಾಡಳಿತ ಅದನ್ನು ನಿರ್ವಹಣೆ ಮಾಡ್ತಾರೆ.
ಭಕ್ತಾದಿಗಳಿಗೆ ಏನ್ ಹೇಳ್ತೀರಿ ಸರ್, ಇವತ್ತು ಇಲ್ಲಿ ಬಂದು ದರ್ಶನ ಪಡ್ಕೊಂತಂತ ಭಕ್ತ?
ಎಲ್ಲರಿಗೂ ಒಳ್ಳೆಯದಾಗಲಿ. ಭೋಗನಂದೀಶ್ವರ, ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಈ ಭಾಗದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲ ಜನಾಂಗ, ಎಲ್ಲ ಜೀವರಾಶಿಗಳು, ಎಲ್ಲ ಮಾನವ ಜನಾಂಗ ಚೆನ್ನಾಗಿರಲಿ ಅಂತ ಆಶೆ.
ಓಕೆ.